ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ ಸ್ನೇಹಿತರೆ, ಆ ಮನೇಲಿದ್ದಾಗ ನನ್ನ ಮಕ್ಕಳು ಯಾವ್ದಾರ ಟೆರೆಸ್ ಮನೆ ನೋಡು ಟೆರೆಸ್ ಮನೆ ನೋಡು ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಮೇಲೆ ಹುಡುಗರೆಲ್ಲ ಆಟ ಆಡಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಅದಷ್ಟೇ ಅಲ್ಲ ಸ್ನೇಹಿತರೆ, ಇದೊಂದು ಬೆನಿಫಿಟ್ ಇರುತ್ತೆ. ಟೆರೆಸ್ ಮನೆ ನೋಡಿದ್ರೆ ಮೇಲೆ ಬಟ್ಟೆ ಹೋದ್ಮೇಲೆ ಆರ್ಯಾಕಕ್ಕೆಲ್ಲ ಈ ಥರದೊಂದು ಮಾಡ್ಸಿರ್ತಾರೆ ಓನರ್ಗಳು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇವರು ಮಾಡಿಸಿದ್ರು. ಅದಕ್ಕೆ ಡೈರೆಕ್ಟ್ ತಂತಿ ಕಟ್ಟಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೆ ನಾನು. ಅಷ್ಟೊತ್ತಿಗೆ ನಮ್ಮ ಆಂಬುಲೆನ್ಸ್ ಡ್ರೈವರ್ ಅಣ್ಣಗೆ ಫೋನ್ ಮಾಡಿದೆ, ತಂತಿ ಏನಾದ್ರು ಸಿಗುತ್ತೇನಪ್ಪ ಅಂತ ಹೇಳಿ. ಬಾಣ ತಗೊಂಡೋಗಂತಂದ್ರೆ ಅದ್ರ ಜೊತೆ ಒಂದು ಐಡಿಯಾನು ಹೇಳ್ಕೊಟ್ರು ಅವರು. ಬರೀ ತಂತಿ ಕಟ್ಟೋದ್ರಿಂದ ಬಟ್ಟೆಗಳು ತುಕ್ಕಿಡಿಬೋದು, ಹಂಗಾಗಿ ಈ ಪೈಪ್ನಲ್ಲಿ ಸೇರಿಸ್ಬಿಟ್ಟು ಕಟ್ಟೋಣ ಚೆನ್ನಾಗಿರ್ತೈತೆ ಅಂತ ಒಂದು ಐಡಿಯಾ ಹೇಳ್ಕೊಟ್ರು ನಮ್ಮ ಡ್ರೈವರ್, ಆಂಬುಲೆನ್ಸ್ ಡ್ರೈವರ್ ಅಣ್ಣರು. ಸೊ ಹಂಗಾಗಿ ಅವ್ರ ಒಂದು ಗೈಡೆನ್ಸ್ ಮೇಲೆ ಕಟ್ತಾ ಇದೀವಿ, ನೋಡೋಣ ಬನ್ನಿ ಸ್ನೇಹಿತರು. ನೋಡ್ರಿ, ನಾನು ಪೈಪ್ ಒಳಗೆ ಹಿಂಗೆ ತೋರ್ಸೋಕೆ ಅಂತೇಳಿ ಟ್ರೈ ಮಾಡ್ತಾ ಇದ್ದೆ. ಆಮೇಲೆ ಅದಕ್ಕೊಂದು ಐಡಿಯಾ ಹೇಳ್ಕೊಟ್ರು ಅವರು, ಇದನ್ನ ಸ್ವಲ್ಪ ಬೆಂಡ್ ಮಾಡಿಬಿಟ್ಟು ತೂರಿಸಿದ್ರೆ ಚುಚ್ಚಂಗಿಲ್ಲ, ಡ್ಯಾಮೇಜ್ ಆಗಲ್ಲ ಅಂತೇಳಿ ಒಂದು ಐಡಿಯಾ ಹೇಳ್ಕೊಟ್ರು. ಸೊ ಹಂಗಾಗಿ ನಾನು ಸ್ವಲ್ಪ ಬೆಂಡ್ ಮಾಡಿ ಇದ್ರೊಳಗೆ ಸೇರ್ಸೋಣ.
Amazing!
Cutting player ಎಲ್ಲ ಸುಳ್ಳು, ನಮ್ಮ ನಾಟಿ ಮೆಥಡ ಬೆಸ್ಟ್.
ಅಲ್ಲ, ದೊಡ್ಡ ತಗೋ.
ಭಾರಿ ಐಡಿಯಾ ಹೇಳ್ಕೊಡ್ತಾನೆ ಶರಣಯ್ಯ.
ಹ್ಮ್.
ನೋಡು, ಹಂಗೆ ಚುಚ್ಚಿದ್ರೆ ಪಕ್ಕ ಡ್ಯಾಮೇಜ್ ಆಗುತ್ತೆ.
ಅದು ಪೈಪ್ ಮೊದ್ಲೇ ಮೆತ್ತಗೈತದ.
ಪೈಪ್ ಮೊದಲ ಮೆತ್ತಗೈತೆ, ಹಂಗೆ ಚುಚ್ಚಕ್ ಹೋಗಿದ್ರೆ ಭಾರಿ ತಲೆ ಓಡಿಸ್ತಾನ. Thanks Sharanayya. ಇದನ್ನ ಹೇಳಿದ್ದ ಬೆಂಡಾಗಿರುತ್ತಲ್ಲ, ಅಲ್ಲಿ ಸ್ವಲ್ಪ ನೋಡಿ ತೋರಿಸೋಣ ಅಂತ ಹೇಳಿದ್ರೆ ನೋಡಿ ಈಗ ಗೊತ್ತಾಯ್ತು. ನೋಡಿ ಸ್ನೇಹಿತರೆ, ನೀವು ಈ ತರ ಮಾಡ್ಬೋದು. ಮೇಲೆ ಬಟ್ಟೆ ಒಣಗಕ್ಕೆ ಬರೀ ತಂತಿ ಕಟ್ಟಿದ್ರೆ ಬಿಳೆ ಬಟ್ಟೆಗಳೆಲ್ಲ ಜಂಗ್ ಹಿಡಿತೈತೆ, ತುಕ್ಕಿರ್ತದಲ್ಲ, ಹಂಗಾಗಿ. ಒಂದ್ ವೇಳೆ ತಂತಿ ಅಲ್ಲಿ ಎಲ್ಲಾದ್ರೂ ಸಿಕ್ಕಂಡ್ರೆ ಈ ತರ ಕಟ್ ಮಾಡಿ ಮತ್ತೆ ಅಲ್ಲಿಂದ ಮತ್ತೆ ಜಾಯಿಂಟ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ಅಲ್ಲೇನೋ ಆಗಿದೆ, ಹಂಗಾಗಿ ಸ್ಟ್ರಕ್ ಆಗಿಬಿಟ್ಟೈತೆ. ಅದಕ್ಕೆ ಅಲ್ಲಿ ಕಟ್ ಮಾಡ್ಬಿಟ್ಟು ಮತ್ತೆ ಅಲ್ಲಿಂದ ತಂತಿ ಏರ್ಸ್ತಾ ಇದೀವಿ. ಅಲ್ಲಿ ಕಟ್ ಮಾಡಿದ್ವಲ್ವ, ಅಲ್ಲಿಂದ ಮತ್ತೆ ಹಿಂಗೆ ಏರ್ಸ್ಬೋದು, ಏನ್ ತೊಂದ್ರೆ ಇಲ್ಲ.
ಇದೊಂದೇ ವಿಡಿಯೋ ಎಲ್ಲ ಮಾಡೋದು, ಅದ್ರ ಜೊತೆ ಇದನ್ನೊಂದು ಸೇರಿಸ್ಬಿಟ್ಟು ನೋಡಿ ಈ ತರ ಹಿಂಗ್ ಸೇರಿಸ್ಬಿಟ್ಟು
ಹ್ಞೂ
ಹಿಂಗ್ ಬಿಗದು
ತಗೋ.
ಕಟಿಂಗ್ ಪ್ಲೇಯರ್ ಹ್ಮ್ ಎಸ್ ಹಿಂಗ್ ಬಿಗ್ಬಿಟ್ರೆ ಆಯ್ತು ನೋಡೋದು ಈ ಕಡೆ.
ಹಾಂ, ತಗೋ, ಇದು ಕಟಿಂಗ್ ಪ್ಲೇಯರ್ ತಗೊಂಡು ಟೈಟಾಗಿ ಅದನ್ನ ಬಿಡು.
ಪ್ಲೇಯರ್ ಅವೆಲ್ಲ
ಈಗಿನ ಕಾಲದ್ದು.
ಎಲ್ಲ ಎಕ್ಸ್ಪೀರಿಯನ್ಸ್ ಇರ್ಬೇಕು ಅದಕ್ಕೆಲ್ಲ.
ಹ್ಞೂ
ನೋಡಿ
ಹ್ಞೂ
ಹೋಗ್ತಿರ್ಲಿಲ್ಲ ಅಲ್ಲಿ, ಕೆಲವೊಂದು ಸ್ಟ್ರಕ್ ಆಗಿದ್ವಾ, ಅದಕ್ಕೆ ಅಲ್ಲಿ ಕಟ್ ಮಾಡಿದ್ವಿ. ನೋಡ್ರಿ ಸ್ನೇಹಿತರೆ, ತಂತಿ ಒಳಗೆ ನೋಡ್ರಿ ಸ್ನೇಹಿತರೆ ತಂತಿ ಒಳಗೆ ಅಲ್ಲ ಪೈಪ್ ಒಳಗೆ ತಂತಿ ಹಾಕಿ ಈ ತರ ಕಟ್ಟೋದ್ರಿಂದ ಇನ್ನೊಂದು ಬೆನಿಫಿಟ್ ಏನಪ್ಪಾ ಅಂತಂದ್ರೆ, ಮಕ್ಳು ಆಟ ಆಡ್ತಿರ್ತವೆ, ತಂತಿ ಇದ್ರೆ ಅವ್ರಿಗೆ ಗೊತ್ತಾಗಂಗಿಲ್ಲ, ಹಂಗೆ ನುಗ್ಗಿ ಬಿಡ್ತಾರೆ. ಆದ್ರೆ ಈ ತರ ಕರೆ ಪೈಪ್ ಹಾಕೋದ್ರಿಂದ ಇಲ್ಲೇನಾಯ್ತು ಅಂತ ಅವ್ರಿಗೂ ಗೊತ್ತಾಗುತ್ತೆ. ಅವ್ರು ನೋಡಿ ಹುಷಾರಾಗಿ ಆಟ ಆಡ್ಬೋದು. ನೋಡಿ
Doctor.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಈ ತರ ಮಾಡಿದ್ವಿ. ಇನ್ನ ಪೈಪ್ ಸಿಕ್ಕರೆ ಇನ್ನ ಒಂದ್ ಮೂರು ಮಾಡ್ಬೇಕು. ಓಕೆ, ಬಾಯ್. ಸ್ನೇಹಿತರೆ ನೋಡಿ, ಅಲ್ಲೆಲ್ಲ ವೆಹಿಕಲ್ ಸೌಂಡ್ ಬರ್ತಾ ಇತ್ತು ಆ ಮನೇಲಿದ್ದಾಗ. ಈ ಮನೇಲಿದ್ದಾಗ ಕೋಳಿ ಪಿಳ್ಳೆ, ಆಮೇಲೆ ನವಿಲುನು ಬಂದೈತೆ ನೋಡ್ರಿ ಮನೆ ಮುಂದೆ. ಯಾಕಂದ್ರೆ ನಾವಿರೋದು ಆ ಥರ ನೇಚರಲ್ಲಿ ಇದೀವಿ. ಅಲ್ಲಿ ವೆಹಿಕಲ್ ಕೂಗಿದ್ರೆ ಇಲ್ಲಿ ನವಿಲು ಕೂಗ್ತಾ ಇದೆ. ಹೆಣ್ಣು ನವಿಲ ಗಂಡು ನವಿಲ ಅದು?
ಎಣ್ಣೆ ನೋಡಿದ್ರೆ ಗೊತ್ತಾಗಲ್ಲ, ಏನು ಚೆನ್ನಾಗಿಲ್ಲ.
ಹೆಣ್ಣು ನವಿಲೆ ನೋಡಿದ್ರೆ ಚೆನ್ನಾಗಿಲ್ಲ, ನೀ ಸುರಸುಂದರ. ನೋಡಿ, ಈ ನವಿಲು ಅವಾಗವಾಗ ಎಲ್ಲರ ಮನೆ ಮೇಲೆ ಹೋಗಿ ನಿಲ್ಲುತ್ತೆ. ಕೂಗ್ತಿತ್ತು ಇವತ್ತು, ಯಾಕೋ ಈಗ ಯಾಕೋ ಕೂಗ್ತಾ ಇಲ್ಲ. ಕಾಡಿಂದ ಬಂದಿರೋ ನವಿಲು, ಯಾರು ಸಾಕಿಲ್ಲ ಇಲ್ಲಿ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಸ್ನೇಹಿತರೆ, ನವಿಲು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕೂಗ್ತಾ ಇದೆ. <laughs> ಕೋಳಿ ಕೋಳಿ ಮರಿ. ಸ್ನೇಹಿತರೆ ನೋಡಿ, ನವಿಲು, ಕಾಡು ನವಿಲು ಊರೊಳಗೆ ಬಂದಿದೆ. ಚೆನ್ನಾಗಿ ಕಾಣ್ತಿದೆ ಅಲ್ವಾ ಮನೆ ಮೇಲೆ? ಸ್ನೇಹಿತರೆ ನೋಡಿ, ಈ ನಾವಿರುವಂಥ ಈ ಮನೆ ಈ ಸುಂದರವಾದ ಪರಿಸರದಲ್ಲಿ ಲೊಕೇಟೆಡ್ ಆಗಿರೋದು ಇದು ಮನೆ. ನೋಡಿ, ಮನೆಯೆಲ್ಲ ಹಿಂದೆ ಫುಲ್ ಗ್ರೀನ್ರಿ ಇದೆ. ಇನ್ನೂ ಮನೆಗಳು ಕಟ್ಟಿಸ್ತಾ ಇದ್ದಾರೆ ಜನಗಳು. ಕಮಲಾಪುರದಲ್ಲಿ ನಾವೇ ಲಾಸ್ಟಲ್ಲಿರೋದು ಮಟ್ಟಿ ಮೇಲೆ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ. <laughs>
ನೋಡಿ, ಅಲ್ಲಿ ಬರೀ ಕಾರ್ಗಳು, ಬಸ್ಗಳು, ಲಾರಿಗಳು, ಬೈಕ್ಗಳು ನೋಡ್ತಾ ಇದ್ವಿ ಇಲ್ಲಿ. ಸ್ನೇಹಿತರೆ ನೋಡಿ, ಈ ಥರ ಸುಂದರವಾದ ಪರಿಸರದಲ್ಲೇ ನಾವು ಈಗ ಬಾಡಿಗೆ ಮನೆ ಮಾಡಿರೋದು. ನೋಡಿ, ಹಿಂದೆ ತೋಟಗಳು, ಗದ್ದೆಗಳು, ಕೆರೆ ನೋಡಿ ಎಷ್ಟು ಸುಂದರವಾಗಿದೆ. ಬೆಳ ಬೆಳಗ್ಗೆ ಮನೆ ಮೇಲೆ ಟೆರೆಸ್ ಮೇಲೆ ಬಂದ್ಬಿಟ್ರೆ ಬೇಕಾದಷ್ಟು ನ್ಯಾಚುರಲ್ ಆಕ್ಸಿಜನ್, ಬೇಕಾದಷ್ಟು ಗಾಳಿ. ನಾವೇ ಲಾಸ್ಟಲ್ಲಿರೋದು. ನಮ್ಮ ಮನೆಯಿಂದ ಬಂದರೆ ಫುಲ್ ಇವೆಲ್ಲ ಗದ್ದೆಗಳು, ತೋಟಗಳು, ಗುಡ್ಡ ಎಲ್ಲ ಕಾಣುತ್ತೆ. ಸ್ವಲ್ಪ ಕಣ್ಣುಗಳು ಸೂಕ್ಷ್ಮವಾಗಿದ್ದರೆ ಸ್ವಲ್ಪ ಝೂಮ್ ಆಗಿ ನೋಡಿದ್ರೆ ಇಲ್ಲಿಂದ ಹೊಸಪೇಟೆನೂ ಕಾಣುತ್ತೆ. ಅಲ್ಲಿ ಗುಡ್ಡ ಕಾಣ್ತಿದೆಯಲ್ಲ, ಅದು ಜೋಳದ ರಾಶಿ ಗುಡ್ಡ, ಹೊಸಪೇಟೆ. ಹಂಗೆ ಸ್ವಲ್ಪ ಈ ಕಡೆ ತಿರುಗಿಸ್ಬಿಟ್ರೆ ಕೆರೆ. ಸ್ವಲ್ಪ ಝೂಮ್ ಆಗಿ ನೋಡಿದ್ರೆ ಕಡ್ಡಿರಾಂಪುರ ಕ್ರಾಸ್ ಕಾಣುತ್ತೆ. ಆಮೇಲೆ ನಿಧಾನಕ್ಕೆ ಸ್ವಲ್ಪ ಈ ಥರ ಕ್ಯಾಮ್ರಾ ಹಿಡ್ಕೊಂಡು ಇಲ್ಲೇ ಝೂಮ್ ಮಾಡಿದ್ರೆ ಶ್ರೀ ಹಂಪಿ ವಿರೂಪಾಕ್ಷೇಶ್ವರ ಟೆಂಪಲ್ ಕಾಣುತ್ತೆ. ಇಲ್ಲಿಂದನೇ ಒಂದು ನಮಸ್ಕಾರ ಹಾಕೊಬೋದು, ಕಾಣುತ್ತೆ. ಸ್ವಲ್ಪ ಝೂಮ್ ಹಾಕಿದ್ರೆ ಸ್ವಲ್ಪ ಬ್ಲರ್ ಆಗುತ್ತಲ್ಲ, ಹಂಗಾಗಿ ಕಾಣ್ತಾ ಇಲ್ಲ. ಬಟ್ ಬರೀ ಕಣ್ಣಿಂದ ನೋಡಿದ್ರೆ ಕಾಣುತ್ತೆ ಇಲ್ಲಿಂದ. ಈ ಥರ ಲೊಕೇಶನ್ ಅಲ್ಲಿ ಈ ಮನೆ ಆಗಿ ಇರೋದು. ಇಲ್ಲೆಲ್ಲ ಮನೆ ಕಟ್ಟಿಸ್ತಾ ಇದ್ದಾರೆ. ಈ ಮನೆಯ ಓನರು ಸಹ ಪರಿಸರ ಪ್ರೇಮಿ ಅನ್ಸುತ್ತೆ. ಹಂಗಾಗಿ ಈ ತರ ಒಂದು ಜಾಗದಲ್ಲಿ ಮನೆ ಕಟ್ಸಿದಾರೆ ಅಂತಂದ್ರೆ ಅವರನ್ನು ಪರಿಸರ ಪ್ರೇಮಿ ಆಗಿರ್ಬೇಕು. ಹಾಗೆ ನೋಡ್ರಿ, ಅಂತ ಜಾಗದಲ್ಲಿ ಮನೆ ಕಟ್ಸಿದ್ದಾರೆ, ಅವ್ರನ್ನು ಪರಿಸರ ಪ್ರೇಮಿ ಅನ್ಸುತ್ತೆ.
ಸ್ನೇಹಿತರೆ ನೋಡಿ, ಇವರು ಮಲ್ಯ ಅಣ್ಣ ಅಂತೇಳಿ ನಮ್ಮ ಮನೆಯ ಓನರು. ಅವರು ಮನೆ ಮೇಲೆ ಎಷ್ಟು ಜೀವ ಇದ್ದಾರೆ ಅಂತಂದರೆ ಮುಂದೆ ಫ್ಯೂಚರ್ ಯೋಚನೆ ಮಾಡಿಬಿಟ್ಟು ನೋಡ್ರಿ, ಯಾರಾದರೂ ಬಾಡಿಗೆ ಮನೆ ಕೊಟ್ಬಿಟ್ರೆ ಆ ಕಡೆ ತಿರುಗಿ ನೋಡೋಂಗಿಲ್ಲ. ಆದ್ರೆ ಅವ್ರು ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಬರ್ತಿರ್ತಾರೆ, ನೀರಿನ ಬಗ್ಗೆ ಕೇಳ್ತಾರೆ. ಅವ್ರಿಗೆ ನೋಡಿ ಪರಿಸರದ ಮೇಲೆ ಎಷ್ಟು ಇಂಟ್ರೆಸ್ಟ್ ಇದೆ ಅಂತಂದರೆ ಮುಂದೆ ಫ್ಯೂಚರ್ ಯೋಚನೆ ಮಾಡಿಬಿಟ್ಟು ಗಿಡ ಹಾಕ್ತಿದ್ದಾರೆ. ಅದು ಐನೂರು ರೂಪಾಯಿ ಎರಡು ಗಿಡ ಅಂತೆ ಅಂತ ತಗೊಂಬಂದು ಆ ಕಡೆ ಈ ಕಡೆ ಎಲ್ಲ ಒಂದು ಹಾಕ್ಬಿಟ್ಟು ಹೂವಿನ ಗಿಡಗಳನ್ನೆಲ್ಲ ಹಾಕಿದ್ದಾರೆ, ಶೋ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಅವ್ರೂ ಪರಿಸರದ ಮೇಲೆ ತುಂಬ ಇಷ್ಟ ಇದೆ ಅನಿಸುತ್ತೆ.
ಮಾಡಿಲ್ಲ.
ಹಂಗಾಗಿ ನೋಡಿರಿ ಹೂವಿನ ಗಿಡ ಹಾಕ್ತಿದ್ದಾರೆ.
ಗದ್ದೆಗೆಲ್ಲ ಎಲ್ಲ ತಲ್ಲಿಟ್ಟಾರ್ರಿ ಅವ್ರು ಚೆನ್ನಾಗಿ
ಈಗ ಬೆಳೀತಾ ಇದ್ದಾವೆ, ಮನೆ ಮುಂದೆ ಹಾಕಿ ಹೋಗಿದ್ದಾರೆ. ಇಬ್ಬರು ಗಂಡ ಹೆಂಡತಿ ಬಂದಿದ್ರು.
ಏ ಅಲ್ಲಿ ಕ್ರಾ ಇದು ಸೇಲ್ಸ್.
ಅವರು ನನ್ನ ಮಕ್ಕಳು ವೀಡಿಯೋ ಮಾಡೋದನ್ನೆಲ್ಲ ಕೇಳ್ತಾಯಿದ್ರು, ಯಾಕೆ ವೀಡಿಯೋ ಮಾಡ್ತಾಯಿದ್ದೀರಿ ಅಂತೇಳಿ. ಇಲ್ಲ ನಾವು ಯೂಟ್ಯೂಬರ್ ಅಂತ ಹೇಳಿದಾಗ ಅವರು ಅಕ್ಕರಂತೂ ಫುಲ್ ಖುಷಿಯಾಗ್ಬಿಟ್ರು. ಅವಾಗ ನಾವು ಡೈಲಿ ಅವ್ರ ಇವ್ರದ್ದು ವ್ಲಾಗ್ ನೋಡಿದಿರ್ತೀವಿ, ನಿಮ್ಮ ಮೇಲೆ ನಿಮ್ಮ ವ್ಲಾಗು ನೋಡ್ತೀವಿ ತಗೊಳ್ರಿ ಅಂತೇಳಿ ಅಂತಂದ್ರು ಅಕ್ಕರು. ಗಿಡ ಹಾಕ್ತಿದ್ದಾರೆ. ಐನೂರು ರೂಪಾಯಿಗೆ ಎರಡು ಗಿಡ ತೊಗೊಂಬಂದಿದ್ರು. ಇದು ಹೂವಿನ ಗಿಡ ಇಲ್ಲೇ ಎಲ್ಲ ಕಿತ್ಕೊಂಬಂದು ಹಾಕಿದ್ದಾರೆ ಅನಿಸುತ್ತೆ. ನೋಡಿ, ಪರಿಸರ ನಾವು ಮನೆ ಮುಂದಿನ ಪರಿಸರ ಸ್ವಚ್ಛ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದು ಅವ್ರದ್ದೊಂದು ಕಾನ್ಸೆಪ್ಟ್. ಮನೆ ಮೇಲೆ ಭಾಳ ಜೀವ ಅದಾರ ಅದು ಅವರಂತ. ಅವರು ಮುಂದೆ ಫ್ಯೂಚರಲ್ಲಿ ಬಂದು ಇಲ್ಲಿ ವಾಸ ಮಾಡ್ತಾರಲ್ಲ, ಹಂಗಾಗ್ಬಿಟ್ಟು ಮುಂದಿನ ಫ್ಯೂಚರ್ ಯೋಚನೆ ಮಾಡಿಬಿಟ್ಟು ಈಗಲೇ ಗಿಡಗಳನ್ನ ಹಾಕ್ತಿದ್ದಾರೆ.
ಬೇಡ, ಇರ್ಲಿ ಅಲ್ಲಿ.
ಅಪ್ಪು, ನನ್ ತೋರ್ಸ.
ಬಾದರಮ್ಮ. ಬೇಡ, ಅಕ್ಕೆಂಬಕ್ಕ ಬರ್ತೀನಿ.
ತೋರ್ಸ. ನೋಡ್ ಪಾಪ, ಹೆಂಗ್ ಅಲ್ಲಿ ತಳಿಲಿ ನೀನು.
ಲ್ಯಾಗ್ ಮಾಡ್ಬಿಡ.
ವ್ಲಾಗ್ ಮಾಡ್ತೀವಿ.
ವಿಡಿಯೋ.
ವ್ಲಾಗ್ ಮಾಡ್ತೀವಿ, ವಿಡಿಯೋ.
ನಾಲ್ಕು ಜನದ್ದು ಪಪ್ಪದು ಮಮ್ಮಿದು.
ಓಕೆ ಸ್ನೇಹಿತರೆ, ನಾವು ಈಗ ಇರುವಂಥ ಮನೆ ನೋಡಿದ್ರಲ್ವ, ಇದಿತ್ತು ಇವತ್ತಿನ ವ್ಲಾಗ್. ಓಕೆ, thank you. ನನ್ನ ಚಾನಲ್ ಯಾರೆಲ್ಲ ನೋಡ್ತಿದ್ರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್.